ಕರ್ಮ ಅಂದರೆ ಬಹುಮಾನ ಅಥವಾ ಶಿಕ್ಷೆಯ ವ್ಯವಸ್ಥೆ ಅಲ್ಲ. ಕರ್ಮ ಅಂದರೆ ಕಾರ್ಯ. ಇದು ಹೆಜ್ಜೆಗುರುತು. ನಮ್ಮ ದೈಹಿಕ, ಮಾನಸಿಕ, ಭಾವನಾತ್ಮಕ ಮತ್ತು ಶಕ್ತಿಯ ಹಂತದಲ್ಲಿ, ನಿದ್ದೆಯಲ್ಲೂ ಎಚ್ಚರದಲ್ಲೂ ಜೀವನದ ಪ್ರತಿಕ್ಷಣ ನಾವು ಮಾಡೋ ಕಾರ್ಯಗಳ ಹೆಜ್ಜೆಗುರುತು. ಅದಕ್ಕೆ ತನ್ನದೇ ಆದ ಪ್ರಭಾವ ಇರುತ್ತೆ. ಇದೊಂಥರ ನಿಮ್ಮೊಳಗೆ ನೀವೇ ನಿರ್ಮಿಸ್ಕೊಳ್ತಿರೋ ಅಪ್ರಜ್ಞಾಪೂರ್ವಕ ಸಾಫ್ಟ್ವೇರ್. ಅದನ್ನು ಪ್ರಜ್ಞಾಪೂರ್ವಕವಾಗಿ ನಿರ್ಮಿಸಿ ನಿಮ್ಮನ್ನು ಬಯಸಿದಂತೆ ರೂಪಿಸ್ಕೋಬಹುದು. ಹಿಂದೆ ಯಾವ ರೀತಿಯ ಕರ್ಮಗಳನ್ನು ಶೇಖರಿಸಿದ್ರೂ ಈ ಕ್ಷಣದ ಕರ್ಮ ಸದಾ ನಿಮ್ಮ ಕೈಯಲ್ಲೇ ಇರುತ್ತೆ. ಇವತ್ತಿನ ಈ ಕ್ಷಣದ ಕರ್ಮವನ್ನು ಪ್ರಜ್ಞಾಪೂರ್ವಕವಾಗಿ ಮಾಡಿದರೆ ಹಿಂದಿನ ಎಲ್ಲ ಕರ್ಮಗಳಿಂದ ಅಂತರ ನಿರ್ಮಿಸಿಕೊಳ್ತೀರಿ. ಜೀವನದ ಸ್ವರೂಪ ಹೇಗಂದ್ರೆ, ನೀವೇನೇ ಮಾಡಿರಲಿ, ಪ್ರತಿ ಕ್ಷಣ ಪ್ರತಿ ಕ್ಷಣವೂ ಹಿಂದೆ ಶೇಖರಿಸಿದ ಕರ್ಮಗಳ ರಾಶಿಯಿಂದ ಮುಕ್ತರಾಗೋ ಅವಕಾಶವನ್ನು ನೀಡ್ತಿದೆ. ಇದನ್ನು ಬಳಸಿಕೊಂಡ್ರೆ ನೀವು ಮುಕ್ತಿಯೆಡೆಗೆ ಸಾಗ್ತೀರಿ.